ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಿಗ್ ಬಾಸ್ ಮನೆಯ ಡೌರಾಣಿ ಮ್ಯಾನಿಪುಲೇಟರ್ ಅಂತಾನೆ ಜನಪ್ರಿಯ ಆಗಿರೋ ಅಶ್ವಿನಿ ಗೌಡ ಅವರು ಇವತ್ತು ಮತ್ತೊಮ್ಮೆ ತಾವೆಷ್ಟು ಹೀನಾಯ ಮನಸ್ಥಿತಿ ಅವರು ಅನ್ನೋದನ್ನ ರಕ್ಷಿತಾ ಶೆಟ್ಟಿ ಅವರ ವಿಚಾರದಲ್ಲಿ ನಿರೂಪಣೆ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರ ವಿಚಾರದಲ್ಲಿ ಅವರ ಮಾತು, ನಡವಳಿಕೆ ಎರಡೂ ಕೂಡ ಅತ್ಯಂತ ಕೆಳಮಟ್ಟಕ್ಕೆ ತಲುಪಿದೆ. ಮೊದಲಿಗೆ ಮಧ್ಯರಾತ್ರಿ ವಾಶ್ರೂಮ್ನಲ್ಲಿ ರಾರಾ ಹಾಡು ಹೇಳ್ಕೊಂಡು ಮೈ ಮರೆತು ಡ್ಯಾನ್ಸ್ ಮಾಡ್ತಿದ್ಲು ಅಂತ ರಕ್ಷಿತಾ ಶೆಟ್ಟಿ ಮೇಲೆ ಕತೆ ಕಟ್ಟಿದ್ರು. ಅವರು ಹಾಗೂ ಜಾನ್ವಿ ಇಬ್ಬರು ಕೂಡ ರಾತ್ರಿ ಗೆಜ್ಜೆ ಸದ್ದು ಮಾಡಿ ಅದನ್ನು ಕೂಡ ರಕ್ಷಿತಾ ಶೆಟ್ಟಿ ತಲೆಗೆ ಕಟ್ಟೋಕೆ ನೋಡಿದ್ರು. ಆ ಗೆಜ್ಜೆ ಜಾನ್ವಿದು ಅಂತ ರಕ್ಷಿತಾ ಶೆಟ್ಟಿ ಕಂಡು ಹಿಡಿದ ಮೇಲೂ ಕೂಡ ಅಶ್ವಿನಿ ಗೌಡ ಅವರು ನಾಟಕ ಮಾಡ್ತಾ ರಕ್ಷಿತಾ ಶೆಟ್ಟಿನೇ ಇದರ ರೂವಾರಿ ಅನ್ನೋ ಥರ ತೋರ್ಸೋಕೆ ಹೋದರು. ಇನ್ನು ನಿನ್ನೆ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಡಾಗ್ ಸತೀಶ್ ಹೊರಗೋಗೋ ಸಮಯ ರಕ್ಷಿತಾ ಶೆಟ್ಟಿ ಅವರು ಜಾನ್ವಿ ಅವ್ರನ್ನ ಹೆಸರಿಸಿದ್ರೆ ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಹೆಸರಿಸಿದ್ರು. ಈ ಎಲಿಮಿನೇಷನ್ ಪ್ರಕ್ರಿಯೆ ಮಧ್ಯಾಹ್ನ ರಕ್ಷಿತಾ ಶೆಟ್ಟಿ ಅವರು ಜಾನ್ವಿ ಅವರು ತಾವು ಹೆಸರು ಹೇಳಿದ್ದಕ್ಕೆ ನನ್ನ ಹೆಸರು ತಗೊಂಡ್ರು ಅಂತ ಹೇಳಿದ್ರು. ಇದಕ್ಕೆ ಕುಪಿತರಾಗಿದ್ದ ಜಾನ್ವಿ ಅವರು ಅಶ್ವಿನಿ ಗೌಡ ಹಾಗೂ ಧ್ರುವಂತ್ ಅವ್ರ ಜೊತೆ ಅವ್ರ ಜೊತೆ ಸೇರಿ ರಕ್ಷಿತಾ ಶೆಟ್ಟಿ ತುಂಬಾ ಜಾಸ್ತಿ ಆಡ್ತಿದ್ದಾಳೆ ಅನ್ನೋ ರೀತಿ ಮಾತಾಡ್ಕೊಳ್ತಾ ಅವ್ರ ಮೇಲೆ ಪಿತೂರಿ ಮಾಡ್ತಾ ಅವ್ರ ಬೆಡ್ರೂಮ್ಗೆ ಬಂದ ತಕ್ಷಣ ಅವ್ರ ಮೇಲೆ ಹೌಹಾರ್ತಾ ನಾನೇನು ಚೈಲ್ಡ, ನನಗೆ ಮೆಚುರಿಟಿ ಇಲ್ವಾ ಅಂತ ಕೇಳಿದ್ದಾರೆ. ಅದಕ್ಕೆ ತಕ್ಕ ಉತ್ತರ ಕೊಟ್ಟಿರೋ ರಕ್ಷಿತಾ ಶೆಟ್ಟಿ ಅವರು ಹೌದು ನೀವು ಚೈಲ್ಡೇ, ನೀವೇ ದೊಡ್ಡ ನಾಗವಲ್ಲಿ ಅಂತ ಹೇಳಿ ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರು ಮಾಡಿದ್ದ ಗೆಜ್ಜೆ ಸದ್ದಿನ ಬಗ್ಗೆ ಮಾತಾಡ್ತಾ ಇವರಿಬ್ರು ಯಾಕೆ ರಾತ್ರಿ ಗೆಜ್ಜೆ ಸದ್ದು ಮಾಡೋದು ಅಂತ ಪ್ರಶ್ನೆ ಮಾಡಿದ ತಕ್ಷಣ ಸಿಡಿದೆದ್ದಿರೋ ಅಶ್ವಿನಿ ಗೌಡ ಅವರು ಇದ್ರ ಮಧ್ಯೆ ನನ್ನ ಯಾಕೆ ಎಳಿತಿದ್ಯಾ ಅಂತ ಹೇಳ್ತಾ ಮುಚ್ಕೊಂಡು ಮಲ್ಕೋ, ನಿನ್ನ ಡ್ರಾಮಾ ಎಲ್ಲ ಬಾತ್ರೂಮ್ನಲ್ಲಿ ಇಟ್ಕೋ, ಇಡಿಯಟ್ ಅಂತ ಅಂದ್ರೆ ಅದಕ್ಕೂ ಸರಿಯಾಗಿ ಪ್ರತ್ಯುತ್ತರ ಕೊಟ್ಟರು ರಕ್ಷಿತಾ ಶೆಟ್ಟಿ ಅವರು ನಾನು ನೂರು ಸತಿ ವಾಶ್ರೂಮ್ಗೆ ಹೋಗ್ತೀನಿ, ಅದೇ ನಿಮ್ಮನೆ ವಾಶ್ರೂಮ್ ಅಂತ ಕೇಳಿದ್ದಾರೆ. ಅದಕ್ಕೆ ಪಿತ್ತ ನೆತ್ತಿಗೆ ಏರಿಸ್ಕೊಂಡ ಅಶ್ವಿನಿ ಗೌಡ ಅವರು ನೀನು ಎಲ್ಲಿಂದ ಬಂದಿದ್ಯಾ ಅಂತ ನಮಗೆ ಗೊತ್ತು ಅಂತ ರಕ್ಷಿತಾ ಶೆಟ್ಟಿ ಅವರ ಸೂಟ್ ಕೇಸ್ ಹಾಗೂ ಬಟ್ಟೆಗಳನ್ನ ತೋರಿಸಿದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರು ತಂದಿರೋ ಬಟ್ಟೆಗಳು ಕೆಳಮಟ್ಟದ್ದು ಅಥವಾ ಚೀಪ್ ಬಟ್ಟೆಗಳು ಅಂತ ಅರ್ಥ ಬರೋ ಮಾತುಗಳನ್ನ ಆಡಿದ್ರ ಮತ್ತು ಅವರು ತಂದಿರೋ ಬಟ್ಟೆಗಳನ್ನ ಇಟ್ಕೊಂಡು ಅವ್ರ ಬಗ್ಗೆ ಅವರ ಬ್ಯಾಕ್ಗ್ರೌಂಡ್ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡಿದ್ರ ಅಂತ ವೀಕ್ಷಕರ ಮನಸ್ಸಿನಲ್ಲಿ ಬಂದ ಪ್ರಶ್ನೆ. ಹಾಗೇನಾದರೂ ಆಗಿದ್ದರೆ ಅಶ್ವಿನಿ ಗೌಡ ಅವರು ಮಾಡಿರುವಂಥದ್ದು ತೀರಾ ಸೀರಿಯಸ್ ಆದಂಥ ಅಪರಾಧ ಅಂತಾನೆ ನಮ್ಮ ಭಾವನೆ. ಒಬ್ರು ತಂದಿರೋ ಬಟ್ಟೆಗಳು ಅವರ ಆರ್ಥಿಕ ಪರಿಸ್ಥಿತಿನ ಅವಲಂಬಿತ ಆಗಿರುತ್ತೆ. ಅದು ಅವರೆಂಥ ಕಷ್ಟದ ಪರಿಸ್ಥಿತಿನಲ್ಲಿ ಇರ್ತಾರೆ ಅಥವಾ ಎಂಥ ಕಷ್ಟದ ಪರಿಸ್ಥಿತಿಯಿಂದ ಬಂದಿರ್ತಾರೆ ಅನ್ನೋದನ್ನ ತೋರಿಸುತ್ತೆ. ಅದ್ರ ಬಗ್ಗೆ ಅನುಕಂಪ ಕನಿಕರ ಇರಬೇಕೆ ಹೊರತು ಅದನ್ನ ಮುಂದೆ ಇಟ್ಕೊಂಡು ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ಒಬ್ಬರನ್ನ ವೈಯಕ್ತಿಕ ನಿಂದನೆ ಮಾಡ್ತಾರೆ ಅಂದ್ರೆ ಅವ್ರದ್ದು ಅದೆಂಥ ಹೀನಾಯ ಮನಸ್ಥಿತಿ ಇರಬೇಕು ಅನ್ನೋದನ್ನ ತೋರಿಸುತ್ತೆ. ಇನ್ನು ಅಶ್ವಿನಿ ಗೌಡ ಅವರ ಭಾಷೆ ಕೂಡ ಪಾತಾಳ ಹಿಡಿದಿದ್ದು, ಅವರ ರಕ್ಷಿತಾ ಶೆಟ್ಟಿ ಅವರಿಗೆ ಇಡಿಯಟ್ ಅಂದಿದ್ದು, ಈ ಮುಂಚೆ ಎಸ್ ಎನ್ ಅಶ್ವಿನಿ ಅವರಿಗೆ ಮೈಫುಟ್ ಅಂದಿದ್ದು, ಇವೆಲ್ಲ ಅಶ್ವಿನಿ ಗೌಡ ಅವರು ಎಲ್ಲಿಂದ ಬಂದಿದ್ದಾರೆ ಅನ್ನೋದನ್ನ ತೋರಿಸ್ತಾ ಇದೆ. ಇನ್ನು ಈ ವಿಚಾರ ಖಂಡಿತವಾಗ್ಲೂ ಕಿಚ್ಚನ ಪಂಚಾಯತಿನಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕಿತ್ತು. ಕಿಚ್ಚ ಅವರು ಅಶ್ವಿನಿ ಗೌಡ ಅವರಿಗೆ ದೊಡ್ಡದಾಗಿ ಬೆಂಡೆತ್ತಬೇಕಾಗಿತ್ತು. ಆದ್ರೆ ಈ ವಾರ ಮೊದಲ ಫಿನಾಲೆ ಇರೋ ಕಾರಣ ಇಲ್ಲಿ ಕೂಡ ಈ ವಿಚಾರ ಚರ್ಚೆ ಆಗದೆ ಅಶ್ವಿನಿ ಗೌಡ ಅವರು ಬಚಾವಾಗುವ ಎಲ್ಲ ಸಾಧ್ಯತೆ ಇದೆ. ಈ ಒಂದು ಘಟನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮಾಡಿದ ಒಂದೇ ಒಂದು ಚಿಕ್ಕ ತಪ್ಪು ಅಂದರೆ, ಎಲಿಮಿನೇಷನ್ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಜಾನ್ವಿ ಅವರು ನಾನು ಅವ್ರ ಹೆಸರು ತಗೊಂಡಿದ್ದಕ್ಕೆ ನನ್ನ ಹೆಸರು ತಗೊಂಡ್ರು ಅಂತ ಹೇಳಿದ್ದು. ನಾಮಿನೇಷನ್ ಅಥವಾ ಎಲಿಮಿನೇಷನ್ ಸಮಯದಲ್ಲಿ ರಿವೆಂಜ್ ನಾಮಿನೇಷನ್ ನಡೆಯೋದಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಸರ್ವೇ ಸಾಮಾನ್ಯ. ಹಾಗಾಗಿ ಅದನ್ನ ಆ ಪ್ರಕ್ರಿಯೆ ಮಧ್ಯಾಹ್ನ ಹೇಳೋದು ಸರಿ ಇಲ್ಲ. ಪ್ರಕ್ರಿಯೆ ಮುಗಿದ ಮೇಲೆ ಅದನ್ನ ಅವ್ರ ಜೊತೆ ಮಾತಾಡಿ ಬಗೆಹರಿಸ್ಕೊಳ್ಬಹುದಾಗಿತ್ತು. ಇಂಥ ವಿಚಾರಗಳಲ್ಲಿ ರಕ್ಷಿತಾ ಶೆಟ್ಟಿ ಅವರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.